ಮತ್ತೆ DKShivakumar Delhi ಹೋಗ್ತಿದ್ದಾರೆ, ರಾಹುಲ್ ಗಾಂಧಿ.
ಆಲ್ರೆಡಿ ಹೋಗ್ಯಾರ, ಮೊನ್ನೆ ಬಂದಾರ, ಮತ್ತು ನಿನ್ನೆ ಹೋಗ್ಯಾರ. ವಿಮಾನ ಕಂಪನಿಗಳಿಗಂತೂ ಲಾಭ ಮಾಡ್ತಾ ಇದ್ದಾರೆ ಇಬ್ಬರು ಸೇರಿ.
ಸರಿ, ಒಂದು ಕಡೆ ಕಾಂಗ್ರೆಸ್ ಪಕ್ಷ ದೇಶದಲ್ಲಿ ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗಿದೆ ಅನ್ನೋಂಥ ಒಂದು ಕಂಪ್ಲೇಂಟನ್ನು ಮಾಡ್ತಾ ಬರ್ತಾ ಇದ್ದು, ನಿನ್ನೆ ಆ, ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಅವರು ಹೇಳಿದ್ದಾರೆ, ವಿ- ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಎರಡು ಲಕ್ಷ ಎಪ್ಪತ್ತು ಸಾವಿರ ಹುದ್ದೆಗಳು ಖಾಲಿ ಇದ್ದಾವೆ. ಇದರಿಂದ ಕಾರ್ಯಚ ನೌಕರರದ್ದು ಕೆಲಸ ಮಾಡೋದಕ್ಕೂ ತೊಂದರೆ ಆಗ್ತಾ ಇದೆ, ಜನರ ಸಾ ಜನಸಾಮಾನ್ಯರಿಗೂ ತೊಂದರೆ ಆಗ್ತಾ ಇದೆ ಅನ್ನೋಂಥ ಮಾತನ್ನು ಹೇಳಿದ್ದಾರೆ.
ನೋಡ್ರಿ, ಅವ್ರ ಕಡೆ ದುಡ್ಡಿಲ್ಲ, ಹೀಗಾಗಿ ಅವರು ಪೋಸ್ಟ್ಗಳನ್ನು ತುಂಬ್ತಾ ಇಲ್ಲ. ಕೇಂದ್ರ ಸರ್ಕಾರ ಆಂದೋಲನದ ರೂಪದಲ್ಲಿ ತುಂಬ್ತಾ ಇದೆ. ಕಳೆದ ಎರಡು ಸಾವಿರದ ಇಪ್ಪತ್ತೆರಡರಿಂದ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಏಳು ಲಕ್ಷ ಇಪ್ಪತ್ತೆರಡು ಸಾವಿರ, ನಿನ್ನೆ ಐವತ್ತೊಂದು ಸಾವಿರ, ಏಳು ಲಕ್ಷ ಎಪ್ಪತ್ತ್ಮೂರು ಸಾವಿರ ನಾವು ಪೋಸ್ಟ್ಗಳನ್ನು ಭರ್ತಿ ಮಾಡಿದ್ದೇವೆ. ಆದರೆ ರಾಜ್ಯ ಸರ್ಕಾರ ಈ ಒಂದು ಲಕ್ಷ ಇಪ್ಪತ್ನಾಲ್ಕು ಎಪ್ಪತ್ನಾಲ್ಕು ಸಾವಿರ ಏನಿದೆ ಅದನ್ನು ಭರ್ತಿ ಮಾಡ್ತಾ ಇಲ್ಲ. ಯಾಕಂದ್ರೆ ಅವ್ರ ಹತ್ರ ಕೊಡೋಕ್ಕೆ ದುಡ್ಡಿಲ್ಲ, ಪಗಾರ ಕೊಡ್ಬೇಕಲ್ಲ, ನಾಳೆ ಸಂಬಳ ಕೊಡ್ಬೇಕಲ್ಲ. ಆ ಪರಿಸ್ಥಿತಿ ಅಂದರೆ ದಿವಾಳಿ ಎದ್ದ ಸರ್ಕಾರ, ದಿವಾಳಿ. ಮತ್ತು ಕಂಟ್ರೋಲ್ ಇಲ್ಲ ಆಡಳಿತದ ಮೇಲೆ, ಏನೇನೇನೇನೂ ಕಂಟ್ರೋಲ್ ಇಲ್ಲ.
ಸರ್, ಈಗ ನಿಮ್ಮ ಪಕ್ಷದಿಂದ ಸಾಕಷ್ಟು ಆಂತರಿಕ ಭಿನ್ನಾಭಿಪ್ರಾಯಗಳು, ಬಣಗಳಿದಾವೆ. ಅದನ್ನು ಡ್ಯಾಮೇಜ್ ಕಂಟ್ರೋಲ್ ಮಾಡಲಿಕ್ಕೆ ನಿಮ್ಮ ನಾಯಕತ್ವ ತಗೊಂಡಿದೆ, ನೀವು ವಹಿಸ್ಕೊಂಡಿದ್ದಾರೆ, ಎಲ್ಲಿಗೆ ಬಂತು ಅಂತ?
ನೋಡ್ರಿ, ಪಾರ್ಟಿ ಒಳಗಿನ ಯಾವುದಾದ್ರೂ ದೂರು ದುಮ್ಮಾನಗಳಿದ್ರೆ ಅದ್ರ ಬಗ್ಗೆ ಸಂಬಂಧಿಸಿದವ್ರಿಗೆ ಕರೆದು ಮಾತನಾಡೋ ಪ್ರಕ್ರಿಯೆ ಪಕ್ಷದ ಪ್ರಮುಖರು ಎಲ್ಲರೂ ಮಾಡ್ತಾರೆ. ನಾನು ಕೆಲವ್ರಿಗೆ ಕರೆದು ಮಾತನಾಡಿದ್ದೇನೆ. ಅದು ಪಕ್ಷದ ಆಂತರಿಕ ವಿಷಯ, ಆಂತರಿಕವಾಗಿ ನಾವು ಟ್ಯಾಕಲ್ ಮಾಡಿದ್ದೇವೆ. ಯಾರು ಪಕ್ಷದ ಶಿಸ್ತನ್ನು ಮೀರ್ತಾರೆ ಅವ್ರ ಮೇಲೆ ಖಂಡಿತವಾಗಿಯೂ ನಮ್ಮ ರಾಷ್ಟ್ರೀಯ ನಾಯಕತ್ವ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ತದೆ.